ಗುಡಿಬಂಡೆ ಎಂಜೆ ಕೋಳಿ ಫಾರಂನಲ್ಲಿ ಯುಗಾದಿ ಹಬ್ಬವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಗುಡಿಬಂಡೆ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಹಾಗೂ ಪರಿಸರವಾದಿಗಳಾದ ಡಾಕ್ಟರ್ ನರಸಿಂಹಮೂರ್ತಿರವರು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಯುಗಾದಿ ಹಬ್ಬವನ್ನು ಕರ್ನಾಟಕದ ಜನರು ಹೊಸ ವರ್ಷವೆಂದು ನಂಬಿದ್ದಾರೆ. ಇದನ್ನು ಮಂಗಳಕರ ದಿನವೆಂದು ಪರಿಗಣಿಸಲಾಗಿದೆ. ಯುಗಾದಿಯ ಸಮಯದಲ್ಲಿ ಪ್ರಕೃತಿಯು ತಾಜಾ ಹೂಗಳು ಮತ್ತು ಹಸಿರಿನಿಂದ ಕೂಡಿರುತ್ತದೆ. ವಸಂತಕಾಲದ ಆಗಮನದೊಂದಿಗೆ ಪ್ರಕೃತಿಯಲ್ಲಿ ಯುಗಾದಿಯು ಎರಡು ಪದಗಳಿಂದ ಸಂಯೋಜನೆಯಾಗಿದೆ. ಯುಗ್ ಎಂದರೆ ಯುಗ ಮತ್ತು ಆದಿ ಎಂದರೆ ಆರಂಭ ಎಂದರ್ಥ. ಯುಗಾದಿ ದಿನದಂದು ಎಲ್ಲರೂ ಪೂಜೆ ಪುನಸ್ಕಾರ ಮಾಡಿ ಬೇವು ಬೆಲ್ಲ ಹಂಚುತ್ತಾರೆ. ಅಂದರೆ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎಲ್ಲವನ್ನು ಅನುಭವಿಸಬೇಕು ಎಂದು ತಿಳಿಸಿದರು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾವೆಲ್ಲ ಕ್ಯಾಲೆಂಡರ್ನಲ್ಲಿ ಜನವರಿ ಮೊದಲನೇ ದಿನ ಹೊಸ ವರ್ಷನ ಅಂತ ತಿಳ್ಕೊಂಡಿದ್ದೀವಿ. ಅದು ತಪ್ಪದು. ಹೊಸ ವರ್ಷ ಪ್ರಾರಂಭ ಆಗ್ತಕ್ಕಂಥದ್ದು ಇವತ್ತಿನ ದಿವಸ. ಯಾಕೆಂದರೆ ಹೊಸ ಚಿಗುರು ಬರ್ತದೆ, ಹೊಸ ಮನ್ವಂತರ ಪ್ರಾರಂಭ ಆಗ್ತದೆ, ಹೊಸ ಸಂವತ್ಸರ ಪ್ರಾರಂಭ ಆಗ್ತದೆ ಈ ದಿನ. ಇವತ್ತಿನ ದಿವಸ ನಾವು ಏನೆಲ್ಲ ಕೆಲಸಗಳನ್ನು ಮಾಡ್ತೀವಿ ಅದನ್ನು ವರ್ಷ ಪೂರ್ತಿ ಅದು ಮುಂದುವರ್ಸ್ಕೊಂಡು ಹೋಗುತ್ತೆ. ಅದಕ್ಕೇ ನಾವು ಬೇವು ಬೆಲ್ಲವನ್ನು ತಿಂತಕ್ಕಂಥದ್ದು. ಎಲ್ಲರ ಬಾಳಲ್ಲಿ ಕಹಿ ಅಂತಕ್ಕಂಥದ್ದು ಕಡಿಮೆ ಇರಲಿ, ಸಿಹಿ ಅಂತಕ್ಕಂಥದ್ದು ಜಾಸ್ತಿ ಇರಲಿ. ನಾವೆಲ್ಲರೂ ಸಹಿತ ಈ ಒಂದು ವರ್ಷವನ್ನು ವಿನೂತನವಾಗಿ, ಜವಾಬ್ದಾರಿಯುತವಾಗಿ, ಯಾವುದೇ ರೋಗ ರುಜಿನಗಳಿಗೆ ಅವಕಾಶವನ್ನು ಕೊಡದೆ ಶುಚಿತ್ವಕ್ಕೆ ನಾವು
లోపల పెట్టే, అది లోపల పెట్టేస్తాను.
ನಮ್ಮ ಆರೋಗ್ಯವನ್ನು, ನಮ್ಮ ಬಾಳನ್ನು ಸಮೃದ್ಧಿಪಡಿಸ್ಕೊಳ್ಬೇಕು. ಶ್ಲೋಕ ಇದೆ, ಏನಂತ ಹೇಳಿದ್ರೆ, ಶತಾಯುರ್ವಜ್ರ ದೇಹಾಯ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ದಲಂ ಭಕ್ಷಣಂ ಅಂತ. ಅಂದರೆ ನಾವು ಇವತ್ತಿನ ದಿವಸ ಬೇವು ಬೆಲ್ಲ ತಿಂತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಮ್ಮ ದೇಹವನ್ನು ವಜ್ರ ಮಾಡುತ್ತೆ ಅದು. ನಮ್ಮ ಸಂಪದ್ಭರಿತವಾಗಿ ನಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗುತ್ತೆ. ಹಾಗೆಯೇ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ರೋಗ ರುಜಿನಗಳು ವಿನಾಶವನ್ನು ಮಾಡುತ್ತೆ. ಸೊ ಅದಕ್ಕಾಗಿ ನಾವು ಈ ನಿಮ್ಮ ನೂತನ ಸಂವತ್ಸರ ಎಲ್ಲ ಮಾನವರಿಗೂ, ಎಲ್ಲ ಪ್ರಾಣಿ ಪಕ್ಷಿಗಳಿಗೂ, ಎಲ್ಲ ಜೀವರಾಶಿಗಳು, ಸಕಲ ಜೀವರಾಶಿಗಳಿಗೂ ಸಮೃದ್ಧಿಯನ್ನು ತರಲಿ. ಎಲ್ಲರೂ ಸಹಿತ ನಾವು ಜೊತೆಗೂಡಿ ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲ ಜೊತೆಗೂಡಿ ಬಾಳೋಣ, ಈ ದೇಶವನ್ನು ಸಮೃದ್ಧಿಯತ್ತ ಕೊಂಡೊಯ್ಯೋಣ ಅಂತ ಹೇಳಿ ಕೋರ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಜಿಲ್ಲಾ ಪರಿಸರ ವೇದಿಕೆ ಅಧ್ಯಕ್ಷ ಡಾಕ್ಟರ್ ಗುಂಪು ಮರದ ಆನಂದ್ ಮಾತನಾಡಿ, ಹಿಂದೂ ಚಂದ್ರಮಾನ ಪಂಚಾಂಗದ ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಯುಗಾದಿ ಎಂದು ಬ್ರಹ್ಮದೇವರು ವಿಶ್ವಾಸವನ್ನು ಸೃಷ್ಟಿಸಿದರೆಂದು ದಕ್ಷಿಣ ಭಾರತದ ಜನರು ನಂಬುತ್ತಾರೆ. ಯುಗಾದಿ ಹಬ್ಬದಂದು ಜನರು ಅರಳೆ ಎಣ್ಣೆ ಸ್ನಾನ ಮಾಡುತ್ತಾರೆ, ಏಕೆಂದರೆ ಇದು ಮಂಗಳಕರವೆಂದು ನಂಬುತ್ತಾರೆ ಹಾಗೂ ವಿವಿಧ ದೇವಾಲಯಗಳಿಗೆ ಭೇಟಿ ನೀಡಿ ದೇವರ ಆಶೀರ್ವಾದವನ್ನು ಪಡೆಯಲು ಮಂತ್ರಗಳನ್ನು ಪಠಿಸುತ್ತಾರೆ. ಬೇವು ಬೆಲ್ಲ ಎಲ್ಲರಿಗೂ ಹಂಚಿ ತಾವು ತಿಂದು ಜೀವನದಲ್ಲಿ ಕಷ್ಟ ಅನುಭವಿಸಿ ಜೀವನ ನಡೆಸಬೇಕೆಂದು ಪ್ರತಿಯೊಬ್ಬರೂ ನಂಬುತ್ತಾರೆ ಎಂದು ತಿಳಿಸಿದರು.
ಪರಿಸರವಾದಿಗಳೇ, ಈ ಒಂದು ಯುಗಾದಿಯನ್ನು ಸೃಷ್ಟಿ ಮಾಡಿದ್ದು ಯಾರಪ್ಪ ಅಂದರೆ ಬ್ರಹ್ಮ ಅಂತ. ಹೊಸ ಯುಗವನ್ನು ಸ್ಟಾರ್ಟ್ ಮಾಡಿದ್ದೆ ಬ್ರಹ್ಮದೇವರು. ಆದರೆ ಬ್ರಹ್ಮದೇವರು ಹೊಂಗೆ ಆಗ್ಬೋದು, ಮಾವು ಆಗ್ಬೋದು, ಬೇವು ಆಗ್ಬೋದು, ಅದೇ ಸೇಮ್ ಕರೆಕ್ಟಾಗಿ ಬರುತ್ತೆ ನೋಡಿ. ಈ ಏಪ್ರಿಲ್ 1 ಬರುವಂಥ ಹೂ ಬಿಡುವಂಥದ್ದು ಈ ಮಾವಿನ ಎಲೆ ಆಗ್ಬೋದು ಅಥವಾ ಬೇವಿನ ಹೂವು ಆಗ್ಬೋದು. ಈ ಎರಡೂ ಸೇರ್ಕೊಂಡು ಅಂದರೆ ಜೀವನದಲ್ಲಿ ಕಷ್ಟ ಸುಖ, ಬೇವು ಬೆಲ್ಲ ಇದ್ದರೆ ಮಾತ್ರ ನನ್ನ ಜೀವನ ಹಸಿರಾಗೋದು. ಮನುಷ್ಯರ ಮೇಲೆ ಕಷ್ಟಗಳು ಬರುತ್ತೆ, ಸುಖಗಳು ಬರುತ್ತೆ, ಅದನ್ನು ಎದುರಿಸ್ಕೊಂಡು ಹೋಗೋರೇ ನಿಜವಾದಂಥ ಮಾನವ. ಯಾಕಂದ್ರೆ ನಮ್ಮ ಮರಗಳೆಲ್ಲ ನಾವು ಮನುಷ್ಯರು, ಆ ಮರಗಳನ್ನು ಉಳಿಸೋವಂಥ ಕೆಲಸ ಮಾಡಬೇಕು. ನೀರಿಲ್ಲದೆ ಬೆಳೆಯುವಂಥ ಏಕೈಕ ಒಂದು ಮರ ಅಂದರೆ ಈ ಒಂದು ಹೊಂಗೆ ಮರ ಅಂತ. ಯಾಕಂದ್ರೆ ಯಾರೂ ನೀರು ಬೇಕಾ, ಅದು ಬೇಸಿಗೆ ಕಾಲದಲ್ಲಿ ಸಿಗುವಂಥ ಮರ ಅಂದರೆ ಹೊಂಗೆ ಮರ. ಈ ರೀತಿ ಹೊಂಗೆ ಮರ ಆಗ್ಬೋದು, ನೇರಳೆ ಮರ ಆಗ್ಬೋದು, ಹಲಸಿನ ಮರ ಆಗ್ಬೋದು, ಇಂಥ ಗಿಡಗಳನ್ನು ಬೆಳೆಸಿ ಈ ಗುಡಿಬಂಡೆಯನ್ನು ಹಸಿರು ಗುಡಿಬಂಡೆ ಮಾಡಬೇಕು ಅಂತೇಳಿ ಪಣ ತೊಟ್ಕೋಬೇಕಂತ ನಮ್ಮ ವೇದಿಕೆ ಸಿದ್ಧವಾಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಾಥ್ ಬೇಕು. ಇದೇ ರೀತಿ ಪ್ರತಿಯೊಂದು ಹಬ್ಬಕ್ಕೂ, ನಾಳೆ ರಂಜಾನ್ ಇದೆ, ರಂಜಾನ್ ಕೂಡ ಗಿಡಗಳು ಹಾಕಿ ಈ ಗುಡಿಬಂಡೆಯನ್ನು ಹಸಿರು ಗುಡಿಬಂಡೆ ಮಾಡೋದ್ರಲ್ಲಿ ನಾವೆಲ್ಲ ಸಿದ್ಧರಾಗಿದ್ದೀವಿ ಅಂತ ಹೇಳ್ತಾ,
ಯುಗಾದಿ ಹಬ್ಬದ ಪ್ರಯುಕ್ತ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ನಮ್ಮ ಗುಂಪು ಸರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯ ಉನ್ನತ ಒಂದು ಉತ್ತಮವಾಗಿ ಒಂದು ಕಾರ್ಯನಿರ್ವಹಿಸುವಂಥ ನಮ್ಮ ಡಾಕ್ಟರ್ ನರಸಿಂಹಮೂರ್ತಿ ಸರ್ ಅವರು ಹಾಗೂ ನಮ್ಮ ಗುರುಕಾಂತರ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ನಮ್ಮ ಸರ್ ಅವರು ಹೇಳ್ದಂಗೆ ಯುಗಾದಿ ಅನ್ನೋದು ನಮಗೆ ಒಂದು ಹೊಸ ವರ್ಷ. ಇವತ್ತಿಂದ ನಮಗೆ ನಮ್ಮ ಭಾರತದ ಒಂದು ಪ್ರಕಾರ ನಮಗೆ ಹೊಸ ವರ್ಷ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಪ್ರಾರಂಭ ದಿನ ಈ ಒಂದು ಉತ್ತಮವಾದ ಒಂದು ಕಾರ್ಯವನ್ನು ನಾವೆಲ್ಲ ಮಾಡ್ತಾ ಇದ್ದಕ್ಕೆ ತುಂಬ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮುಂದಿನ ಈ ವರ್ಷದಲ್ಲಿ ಒಳ್ಳೆಯ ಮಳೆ ಬೆಳೆ ಬರಬೇಕು, ಒಳ್ಳೆಯ ಗಾಳಿ ಬರಬೇಕು, ನಮ್ಮ ಜನರಿಗೆ ಅನುಕೂಲ ಆಗಬೇಕು ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇದೇ ರೀತಿ ನಮ್ಮ ಕಾರ್ಯ ನಮ್ಮ ಪರಿಸರ ವೇದಿಕೆಯಿಂದ ಸದಾ ಈ ಒಂದು ಗಿಡಗಳನ್ನು ಬೆಳೆಸೋ ಕಾರ್ಯಕ್ರಮವನ್ನು ನಾವು ಇಟ್ಕೊತಾ ಇದ್ದೀವಿ. ಆ ಒಂದು ಮುಂದಾಳತ್ವವನ್ನು ತಗೊಂಡ ಗುಂಪು ಸರ್ ಅವರಿಗೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಖುಷಿಯಾಗುತ್ತೆ, ಯಾಕಂದ್ರೆ ನಮ್ಮ ಒಂದು 15-20 ದಿವಸ ನೋಡ್ತಾ ಇದ್ದೀನಿ, ಅವರ ಕೆಲಸ ಮುಗಿಸ್ಕೊಂಡು ಅವರೇ ಸ್ವಂತ ಹಣದಲ್ಲಿ ಅವ್ರು ಟ್ಯಾಂಕರ್ ತೊಗೊಂಡು ನಮ್ಮ ಆದಿನಾರಾಯಣಪ್ಪನವರ ಹಳ್ಳಿಯವರು ಅವರು ಒಂದು ಗಿಡಗಳಿಗೆ ನೀರು ಸರಬರಾಜು ಮಾಡ್ತಾ ಇದ್ದಾರೆ. ಮತ್ತೊಬ್ಬರು ನಿನ್ನೆ ನಮ್ಮ ವಿಶ್ವನಾಥ್ ಮುಖಂಡರು, ನಮ್ಮ ಮೂರನೇ ಒಂದು ವಿಶ್ವನಾಥ್ ಅಣ್ಣ ಅವರು ಸಹ ಅವರು ನಿನ್ನೆ ಹೇಳಿದ್ದಾರೆ, ನಾವು ಜೊತೆಗೆ ಹೋಗಿ ನಾವು ನೀರು ಹಾಕಿದ್ದೀವಿ. ಅವರು ಸಹ ಹೇಳಿದ್ದಾರೆ, ಬೇಸಿಗೆ ಕಾಲ ಆಗೋವರೆಗೂ ನಾವು ಗಿಡಗಳಿಗೆ ನಾನು ಸ್ವಯಂ ಪ್ರೇರಿತವಾಗಿ ನೀರು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವ್ರಿಗೆ ಇವೆಲ್ಲ ಸೇರಿದಂಥ ಅವ್ರಿಗೆಲ್ಲರಿಗೂ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಗುಡಿಬಂಡೆ ಪಟ್ಟಣ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಎಂಎನ್ ರಾಜಣ್ಣ, ತಾಲೂಕು ಯುವ congress ಅಧ್ಯಕ್ಷರಾದ ಅಂಬರೀಶ್, ಸಮಾಜ ಸೇವಕರಾದ ಅಂಬಿಕಾ ಸುದರ್ಶನ್, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶನ ಸದಸ್ಯರಾದ ಆದಿನಾರಾಯಣಪ್ಪ, ಉರ್ದು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮೊಹಮ್ಮದ್ ನಜೀರ್, ಸದಸ್ಯರಾದ ಶಫಿಉಲ್ಲಾ, ಖಲೀಲ್ ಪಾಷಾ, ಮುಖಂಡರಾದ ಬರ್ಕತ್, ಪರಿಸರ ವೇದಿಕೆ ಕಾರ್ಯದರ್ಶಿ ಇಂದ್ರಕುಮಾರ್ ಸಿಂಗ್, ಎಸ್ಎಲ್ವಿ ಟೆಂಪೋ ಮಾಲೀಕರಾದ ಮಧುಸೂದನ್ ಮುಂತಾದವರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.